ನಾನ್ ಬರ್ತಿಲ್ಲ ಹೊರಗೆ ಬಂದ್ ನಂಗೆ ಒಂದ್ ಐದ್ ನಿಮಿಷ ಟೈಮ್ ಐದ್ ನಿಮಿಷ ಟೈಮು ಕೊಡ್ಲಿಲ್ಲ.
ಹ್ಮ್.
ಹ್ಮ್ ಇಲ್ಲ ನಾವಲ್ಲ ಅಣ್ಣ ತಮ್ಮ ಕಂಡಾಗಲ್ಲ ಮಾರಾಯ, ಹ ಎಂದ ಇತ್ತು ಸಂಘದ್ದೆಲ್ಲ ಕೊಟ್ಟು ಇದೆಲ್ಲ ಇಪ್ಪುದೇ ಮಾರಾಯ, ಯಾರಿಗೂ ಕಷ್ಟ ಇಲ್ಲ ಹಂಗೆ ಹಿಂಗೆಲ್ಲ ಮಾತಾಡ್ಕೊಂಡು ಸಡನ್ಲಿ ಓಮಿನಿ ಹೈಕೊಂಡು ಸೀದಾ ಗೊಂಗೊಳಿ ಸ್ಟೇಷನ್ ಕರ್ಕ ಬರ್ತಾ ಇದ್ದಾನೆ.
ಹ್ಮ್. ಹಾ.
ನಂಗೆ ಯಾರಿಗೆ ಫೋನ್ ಮಾಡ್ಕರು ಇಲ್ಲ ಎಂತ ಮಾಡ್ಕರು ಇಲ್ಲ.
ಹ್ಮ್.
ಎಲ್ಲ ಆಯ್ತು.
ಕಟ್ಲಿಕ್ಕೆ ಎಷ್ಟು ವಾರಕ್ಕೆ?
ವಾರಕ್ಕೆ ನಂಗೆ ಸಾವಿರದ ಎಂಟುನೂರು ರೂಪಾಯಿ.
ಹಾ, ನೀವು ಅಷ್ಟೇ ಕಟ್ತೀರಾ? ಅದಕ್ಕೆ ಜಾಸ್ತಿ ಕಟ್ ಕಟ್ಕೊಂಡು ಬರ್ತಿದ್ದೀರಿ?
ಸಾ ಅದೇ ಬರುದೇ ಸಾವಿರದ ಐನೂರೇನೋ ಬರ್ತಾ ಇದ್ದಿತ್ತ.
ಹಾ.
ನಾನು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಉಳಿತಾಯ.
ಹಾ.
ಹ್ಮ್ ಸಾವಿರದ ಎಂಟುನೂರು ಜಾಸ್ತಿ ಒಂದು ಮುನ್ನೂರು ರೂಪಾಯಿ ಜಾಸ್ತಿ ಆಗ್ತಾ ಇದ್ದೆ.
ಹಾ.
ಹ್ಮ್ ಏನ್ ಮಾಡ್ಕೊಂಡು
ಅದಕ್ಕೆ ಎಷ್ಟು ವರ್ಷ ವಾಯ್ದೆ ತಕೊಂಡಿದ್ದೀರಿ ಸರ್?
ಎರಡು ವರ್ಷ.
ಎರಡು ವರ್ಷ. ಹಾ.
ಸರ್ ನಮಸ್ತೆ, ನಾನು ಜಯಂತ್ ಅಂದೇಳಿ ಹೆಮ್ಮಾಡಿಯಿಂದ ಸರ್.
ನಮಸ್ತೆ.
ನಾನು ಒಬ್ಬನೇ ಮನೆಯಲ್ಲಿದ್ದೆ.
ಹ್ಮ್. ಹ್ಮ್.
ಬೆಳಿಗ್ಗೆ ಬಂದ್ರು ಸಂಘದವರೆಲ್ಲ, ಬಂದು ಬಾಗ್ಲಲ್ಲಿ ನಿಂತ್ಕೊಂಡು ಕರೆದ್ರು.
ಹ್ಮ್. ಹ್ಮ್.
ನಾನೆಂತ ಮಾಡಿದೆ, ಮೂತ್ರ ಮಾಡ್ಬೇಕಂದೇಳಿ ಬೆಳಿಗ್ಗೆ ಹೊರಗೆ ಬಂದಿದ್ದೆ. ಅಷ್ಟೊತ್ತಿಗೆ ಆರು ಐವತ್ತಕ್ಕೆ ಬಂದಿದ್ರು.
ಇದು ಯಾವಾಗಿದ್ದು ಯಾವಾಗಿದ್ದು ವಿಷಯ ಇವತ್ತಿಂದ?
ಇವತ್ತಿಂದಲ್ಲ, ಆ ಒಂದು ಐದಾರು ತಿಂಗಳ ಹಿಂದೆ. ಹ್ಮ್ ಬಂದ್ ಬಂದಾಗ ನಾನೆಂತ ಮಾಡ್ಲಿಲ್ಲ, ನಾನು ಹೇಳ್ದೆ ಸಂಘ ಎಲ್ಲರೂ ಸಂಘದವ್ರ ಹತ್ರ ಎಲ್ಲ, ಇಲ್ಲ ನನ್ನ ಹತ್ರ ಹೀಗೀಗೆ ಆಯ್ತು, ನಂಗೆ ಪ್ರಾಬ್ಲಮ್ ಆಯ್ತು, ನಂಗೆ ಕಟ್ಲಿಕ್ಕೆ ಆಗ್ಲಿಲ್ಲ, ನಾ ಬಂದು ಕಟ್ತೇನೆ ಅಂದೇಳಿ ಅಲ್ಲ.
ಹಾ ಸರಿ. ಹಾ. ಹ್ಮ್.
ಇಲ್ಲ ಇವತ್ತೇ ಕಟ್ಬೇಕಂತ ಹೇಳಿ ಆಯ್ತು ಮಾರ್ರೆ, ಒಂದ್ ಐದು ನಿಮಿಷ ಬಂದೆ ಅಂದೇಳಿ ಒಳಗ್ ಹೋದೆ.
ಹ್ಮ್.
ಒಳಗ್ ಹೋದವನು ಮತ್ತೆ ಆಚೆಯಿಂದ ಅತ್ತೆ ಮನೆಗೆ ಹೋದೆ. ಅತ್ತೆ ಮನೆಯಲ್ಲಿ ಹೋಗಿ ನಾನು ಆಚೆಯಿಂದ ಆಚೆ ಹೋದೆ.
ಹ್ಮ್.
ಹೋದ ನಂತರ ಗಂಗೊಳ್ಳಿ ಸ್ಟೇಷನ್ ಇಂದ ಇವರೆಲ್ಲ ಆಚೆ ಹೋದ್ರು. ಸ್ಟೇಷನ್ ಇಂದ ಫೋನ್ ಮಾಡ್ಸಿದ್ರು ನಂಗೆ.
ಹ್ಮ್.
ಫೋನ್ ಮಾಡಿಸಿ ಸ್ಟೇಷನ್ ಇಂದ ಮಾತಾಡೋದು ಚಂದ್ರ ಅಂದೇಳಿ ಮಾತಾಡ್ತಾ ಇರೋದು ಅಂದ್ರು.
ಹ್ಮ್.
ಹೇಳಿ ಸರ್ ಅಂದೆ.
ಹ್ಮ್.
ಇಲ್ಲ ಹೀಗೆ ಉಂಟು, ನೀವು ಸಂಘದ ದುಡ್ಡು ಕಟ್ಲಿಲ್ಲ ಅಂತಲ್ಲ, ಇವತ್ತು ಹತ್ತು ಸಾವಿರ ಆಗಿದೆ, ಆ, ಕಟ್ಟಬೇಕು ಇವತ್ತು ಅಂತ ನಾನು ಹೇಳಿದೆ.
ಹ್ಮ್.
ಇವತ್ತು ಆಗುದಿಲ್ಲ ಸರ್ ನನ್ನ ಹತ್ರ ಕಟ್ಲಿಕ್ಕೆ, ಹ್ಮ್ ನಂಗೆ ಒಂದು ವಾರ ಟೈಮ್ ಬೇಕು ಅಂದ್ರು.
ಹ್ಮ್. ಹ್ಮ್.
ಅದ್ರ ಶನಿವಾರ ದಿನ ತಂದು ಕೊಡ್ಬೇಕು ಅಂದ್ರು.
ಹಾ.
ಅಡ್ಡಿಲ್ಲ ಸರ್.
ಹಾ.
ಶನಿವಾರ ದಿನ ಹತ್ತು ಸಾವಿರ ತಗೊಂಡೋಗಿ ಕೊಟ್ಟೆ
ಹಾ.
ಸಂಘದ. ನಾಳೆ ಆದಿತ್ಯವಾರ ಮೀಟಿಂಗ್, ಶನಿವಾರ ದಿನನೇ ಸಂಘದ ಮೆಂಬರ್ ಹತ್ರನೇ ತಕೊಂಡೋಗಿ ಕೊಟ್ಟೆ.
ಹಾ. ಹ್ಮ್.
ಅಣ್ಣ ಬೆಳಿಗ್ಗೆ ನಾನು ಮೀಟಿಂಗಿಗೆ ಬರ್ತೆ, ಹ್ಮ್ ನೀವು ಅಂತಕಂದ್ರೆ ಸ್ಟೇಷನಿಗೆ ಇನ್ಫಾರ್ಮ್ ಮಾಡಿರಿ ಅಲ್ಲ, ಅವ್ರು ಶನಿವಾರ ತಂದು ಕೊಡು ಹೇಳಿರಿ, ಇದು ನಿಮ್ಮ ಹತ್ರ ಹಿಡ್ಕಣಿ ಅಂದೇಳಿ ಕೊಟ್ಟು ಬಂದು ಮತ್ತೆ ಆದಿತ್ಯವಾರ ಮೀಟಿಂಗಿಗೆ ಶನಿವಾರನೇ ಸ್ಟೇಷನಿಗೆ ಫೋನ್ ಮಾಡಿ ಹೇಳ್ದೆ, ನಾನು ಕೊಟ್ಟು ಬಂದಿದ್ದೆ ಸರ್.
ಹ್ಮ್. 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 ಹಾ. ಹಾ.
ಅಡ್ಡಿಲ್ಲಪ್ಪ, ಹಾ ಹೇಳಿದ ಮಾತಿಗೆ ಇದು ಮಾಡಿದ್ಯಲ್ಲ ಅಂದೇಳಿ ಅವರು ಅಲ್ಲೇ ಇದು ಮಾಡಿ ಸುಮ್ಮನೆ ಅಂದ್ರು.
ಹ್ಮ್.
ಅದಾಯ್ತು. ಅದಾದ ನಂತರ ಸೂಪರ್ವೈಸರ್ ಹೇಳಿದ್ದು ಹತ್ತು ಸಾವಿರ ಹಾಕಿ ಅಂತ.
ಹಾ.
ನಾ ಅದಾದ ನಂತರ ಎರಡು ವಾರ ಕರೆಕ್ಟ್ ಕಟ್ಕೊಂಡು ಹೋಗಿದ್ದೆ.
ಹಾ.
ಮೇಡಮ್ ಮೇಡಮ್ ಇದ್ರಲ್ಲ ಎಸ್ ಬಿ ಮೇಡಮ್ ಒಂದಿನ ಫೋನ್ ಮಾಡ್ಕೊಂಡು, ನಾಳೆ ನೀವು ಎರಡೂವರೆ ಸಾವಿರ ಹಾಕಬೇಕು ಅಂದ್ರೆ ನಾನು ಕೇಳಿದೆ ಎಂತಕ್ಕೆ ಕೇಳಿದೆ.
ಹಾ. ಹ್ಮ್. ಹ್ಮ್.
ಎರಡೂವರೆ ಸಾವಿರ ಎಂತಕ್ಕೆ? ನಾನು ಸಾವಿರದ ಎಂಟುನೂರ ಮೊನ್ನೆ ಸರ್ ಹೇಳಿದ್ ಹತ್ತು ಸಾವಿರ ಹಾಕೋಕೆ ಹತ್ತು ಸಾವಿರ ಹಾಕಿದೆ. ಹ್ಮ್ ಅದ ನಂತರ ಕಂತು ಕಟ್ಕೊಂಡು ನೀವು ಹತ್ತು ಸಾವಿರ ಹಾಕಿದಲ್ಲೇ ಮತ್ತೊಂದು ಕಂತು ಕಟ್ಟೋತ್ತಿಗೆ ಹೇಳಕ್ಕಿತ್ತಲ್ಲ ಕಮ್ಮಿ ಹಾಕಿರಿ ಅಂದೇಳಿ.
ಹ್ಮ್.
ಹ್ಮ್ ಮತ್ತೆ ಎರಡೂವರೆ ಸಾವಿರ ಎಂತಕ್ಕೆ ಕೇಳಿ. ಇಲ್ಲ ನೀವು ಆ ದಿನ ಹಾಕೋದು ಕಮ್ಮಿ ಆಯ್ತು, ಎರಡೂವರೆ ಹಾಕ್ಬೇಕು, ಈ ವಾರ ಎರಡೂವರೆ ಹಾಕಿ ಬರುವ ವಾರನೂ ಎರಡೂವರೆ ಹಾಕ್ ಒಂದ್ ಅಂದೆ.
ಹ್ಮ್.
ಅದೆಲ್ಲ ಮಾಡೋಕಾತ್ಲ, ನಾ ಕಟ್ಟುದೇ ಇಲ್ಲ ಅಂದೆ.
ಹಾ.
ಅಷ್ಟೊತ್ತಿಗೆ ನಾನು ನಾನು ಸ್ವಲ್ಪ ನನ್ಗೆ ಮೊದಲೇ ಕೆಲಸ ಇಲ್ಲ, ಇಲ್ದಿ ನಾನು ಇದು ಮಾಡ್ತಾ ಇದ್ದೆ, ನಾನು ಕಟ್ಟುವುದೇ ಇಲ್ಲ.
ಹ್ಮ್ ಹ್ಮ್
ನೀವು ಎಂತಾರು ಮಾಡ್ಕೊಂಡಿದ್ರೆ ಮಾಡ್ಕಣಿ ಮಾರ್ರೆ, ತೊಂದರೆ ಇಲ್ಲ.
ಹ್ಮ್ ಹ್ಮ್
ಹ್ಮ್ ನಾನು ಹೆಂಗೆ ಇದು ಮಾಡ್ಕೊ ಹಂಗೆ ಮಾಡುತ್ತೆ ಅಂದೇಳಿ ಹೇಳ್ದೆ.
ಹ್ಮ್
ಆಯ್ತು, ಇಲ್ಲ ಹಾಗಲ್ಲ ಹೀಗಲ್ಲ ಅಂದೇಳಿ ಹೇಳ್ದು. ಹ್ಮ್ ಅದ್ರ ನಂತರ ಒಂದು ಎರಡು ಆ ಎರಡು ಒಂದು ವಾರ ಬಿಟ್ಟು ಮತ್ತೊಂದು ವಾರ ರವೀಂದ್ರಣ್ಣ ಅಂತ ಹೇಳಿದ್ರು, ಅವ್ರ ಹತ್ರ ತಗೊಂಡೋಗಿ ಕೊಟ್ಟು ಬಂದೆ ಒಂದೇ ಕಂತಿನ.
ಹ್ಮ್
ಅವ್ರು ಕೊಟ್ಟರು. ಮತ್ತೊಂದು ವಾರ ಅನಿಲ ಅಂತ ಹೇಳಿದ್ರು, ಅವ್ರ ಹತ್ರ ಕೊಟ್ಟು ಬಂದೆ.
ಹ್ಮ್ ಹ್ಮ್
ಅಲ್ಲ ಆದ್ರೂ ಮತ್ತೆ ಇದ್ ಮಾಡ್ತಾ ಇದ್ರು. ಅದ ನಂತರ ನಾನು ಲಾಸ್ಟ್ ಹೇಳ್ದೆ, ಕಟ್ಟುದಿಲ್ಲ ಅಂತ ಬೇಕಾದ್ರೆ ಮಾಡ್ಕೊಳ್ಳಿ ನೀವು, ನೀವು ಮಾಡ್ಕೊಂಡೆ ಅಂತ ಅಂದೇಳಿ ನಂಗೆ ಗೊತ್ತಿತ್ತು, ನಂಗೆ ನಂಗೂ ಗೊತ್ತಿತ್ತು, ನಂಗೂ ಪ್ರೊಸೀಜರ್ ಗೊತ್ತಿತ್ತ.
ಹ್ಮ್ ಹ್ಮ್
ಮೈಕ್ರೋ ಬಜೆಟ್ ಪಾಲಿಸಿ ಎಲ್ಲ ಇಟ್ಕೊಂಡಿರಲ್ಲ, ಐದು ವರ್ಷಕ್ಕೆ ಅಂದೇಳಿ ನೀವು ಸ್ಟಾರ್ಟಿಂಗ್ ಪಾಲಿಸಿ ಮಾಡೋತ್ತಿಗೆ ನನ್ನ ಹತ್ರ ಹೇಳಿದ್ದ ಐದು ವರ್ಷ ಕಟ್ಲಕ್ಕೆ ನಿಮ್ಗೆ ಸಿಕ್ಕತ್ತೆ, ಇಂತಿಷ್ಟು ಸಿಕ್ಕತ್ತೆ, ಅಷ್ಟು ಸಿಕ್ಕತ್ತೆ, ಇಷ್ಟು ಸಿಕ್ಕತ್ತೆ ಅಂದೇಳಿ ಎಲ್ಲ ಹೇಳ್ರಿ ಅಲ್ಲ, ನನ್ನ ಪಾಲಿಸಿ ಅಂತ ಬಂತಲ್ಲ, ನಂಗೆ ಆ ಮೈಕ್ರೋ ಬಜೆಟ್ ನೀವು ಕೋರ್ಟಿಗೆ ಹಾಕಿ, ನಾನು ಹಂಗೆ ಹೇಳಿದ್, ನೀವು ಕೋರ್ಟಿಗೆ ಹಾಕಿ.
ಹ್ಮ್ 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 ಹ್ಮ್
ಆ, ಅಷ್ಟೆಲ್ಲ ಮಾತಾಡಿಟ್ಟಿದೆ, ನೀವು ಕೋರ್ಟಿಗೆ ಹಾಕಿ, ಕೋರ್ಟಾಗಿ ನಾನು ನಂದು ಎಷ್ಟು ಕಟ್ಟುಕಿತ್ತು ನಾನು ಕಟ್ಟುತ್ತೆ, ನನ್ನ ಮೈಕ್ರೋ ಪಾಲಿಸಿ ಮಾಡ್ರೆ ನಿಮ್ಗೆ ಇಷ್ಟು ಸಿಕ್ಕತ್ತಂದಿರಲ್ಲ, ಆ ಅಮೌಂಟ್ ನೀವು ಕೋರ್ಟಾಗಿ ನಂಗೆ ಕೊಡಿನಿ ಅಂದೆ.
ಹ್ಮ್
ಅದ್ರ ನಂತರ ಮೇಡಮ್ ಕಾಲ್ ಮಾಡೋದಕ್ಕೆ ಇದು ಮಾಡ್ರು.
ಹಾ.
ಮೇಡಮ್ ಕಾಲ್ ಮಾಡೋಕೆ ಇದು ಮಾಡ್ರು. ಕಡೆಗೆ ಲಾಸ್ಟ್ ಮೇಲ್ ಆಫೀಸ್ ಹೆಡ್ ಆಫೀಸಿಂದ ಅಂದೇಳಿ ಬೆಳ್ತಂಗಡಿಯಿಂದ ಅಂದೇಳಿ ಒಬ್ರು ಕಾಲ್ ಮಾಡ್ರು.
ಹಾ.
ನಾನು ಅವ್ರಿಗೆ ಹಿಂಗೆ ಹಿಂಗೆ ನಂಗೆ ಇಷ್ಟು ಟಾರ್ಚರ್ ಮಾಡಿರ,
ಹ್ಮ್ ಹ್ಮ್
ನಂದು ಎಲ್ಲ ಇದಿತ್ತು, ನಾನು ಒಂದೇ ಒಂಚೂರು ಇಷ್ಟುವರೆಗೂ ನಾನು ಲೋನ್ ತಕೊಂಡಳಿಕೆ ನಾನು ಅನ್ಪ್ರಾಪ್ಟ್ ಅಂದೇಳೇನ ಪ್ರಾಂಪ್ಟ್ ಆಗಿ ಕಟ್ಕೊಂಡು ಹೋಗ್ತಿದ್ದೆ.
ಹ್ಮ್ ಹ್ಮ್ ಹಾ.
ಹ್ಮ್ ನಂಗೆ ಈ ತರ ಎಲ್ಲ ತೊಂದರೆ ಕೊಟ್ಟೋದಕ್ಕೋಸ್ಕರ ನಾನು ಇದ್ ಮಾಡ್ತಾ ಇದ್ದೆ. ಈಗ ಅವರು ಲಾಭಾಂಶ ಬರ್ತಾ ಇತ್ತು, ಅದಕ್ಕೋಸ್ಕರ ಲಾಭಾಂಶಕ್ಕೆಲ್ಲ ರಗಳೆ ಆತ್ತು, ಇವರಿಗೆಲ್ಲ ಲೋನ್ ಬೇಕಿತ್ತು, ಅದಕ್ಕೋಸ್ಕರ ನನ್ನನ್ನ ಇದ್ ಮಾಡ್ತೇನೆ ಟಾರ್ಗೆಟ್ ಮಾಡಿ ಇಟ್ಕೊಂಡಿರಿ, ಈಗ ನಾನು ಕಟ್ಟುದಿಲ್ಲ ಅಂದೇಳಿ ಅವರಿಗೂ ಹೇಳಿದೆ, ನಾನು ಹೆಡ್ ಆಫೀಸಿಗೂ ಹೇಳಿದೆ.
ಹಾ, ಮಾತಾಡಿ ಮಾತಾಡಿ ಸರ್. ಹಾ.
ಹೆಡ್ ಆಫೀಸಿಗೆ ಹೇಳಿ ಎಲ್ಲ ಇದಾಯ್ತು. ಅದ್ರ ನಂತರ ಇವ್ರು ಸೈಲೆಂಟ್ ಆಗಿದ್ದೀರ.
ಹ್ಮ್
ಅದಾದ ನಂತರ ಎಲ್ಲ ನಂಗೆ ಹುಡುಗಿ ಫಿಕ್ಸ್ ಆಯ್ತು, ಅವ್ರೆ ನಮ್ಮ ಅತ್ತೆ ಮನೆಯಲ್ಲ, ಆ ಅವ್ರ ಮನೆಗೂ ಒಂದ್ಸಲ ಹೋದಲ್ಲ, ಅಲ್ಲ ಅತ್ತೆ ಎಲ್ಲ ಬೈದ್ ಕಳ್ಸಿರ್, ಆ ಇಲ್ಲಲ್ಲ ಬಪ್ಪಕ್ಕೆ ನಾನು ಅವನಿಗೆ ಹೆಣ್ಣು ಕೊಡ್ತೇನೆ ಅಂದದ್ದು, ನಾನು ಅವನ್ ಸಾಲ ತೀರ್ಸ್ತೇನೆ ಅಂದೇಳಿ ಹೇಳಿಲ್ಲ, ಆ ನೀವು ಇಲ್ಲ ಅಂತ ಬಂದ್ರಿ ಕೆಂಡೆಲ್ಲ ಬೈದು ಕಳ್ಸಿ ಕೊಟ್ಟಿರ್.
ಹ್ಮ್ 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 ನಿಮ್ಮ ಅತ್ತೆ ಮನೆಗೆ ಕೂಡ ಬಂದಿದ್ದಾರೆ ಅಲ್ಲಿ?
ಹ್ಮ್ ಹಾ, ಅತ್ತೆ ಮನೆ ಕೂಡ ಲಾಸ್ಟ್ ಟೈಮ್ ಒಂದ್ಸಲ ಬಂದ್ ಅದು ಈಗ ಎಂತ ಆಯ್ತು ಅಂದೇಳಿ ಹೇಳ್ರೆ, ನಿನ್ನೆ ನಾನು ನಮ್ಮ ಅತ್ತೆ ಮನೆಯದ್ದು ಪೇಂಟಿಂಗ್ ಎಲ್ಲ ಮುಗಿಸಿ ಹ್ಮ್ ಮನೆ ಹತ್ರ ಯಕ್ಷಗಾನ ಅಂತ ಇತ್ತು ಅಲ್ಲಿ ಶುಭದ ಶಾಲೆ ಹತ್ರ.
ಹಾ. ಹಾ. ಹ್ಮ್ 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 ಹ್ಮ್
ಯಕ್ಷ ಯಕ್ಷಗಾನಕ್ಕೆ ಹೋಗಿ ಮತ್ತೆ ಅವ್ರಿಂದ ಗೃಹ ಪ್ರವೇಶ ಬಂತ.
ಹ್ಮ್
ನಿನ್ನೆ ನಾನು ಅಲ್ಲಿ ದಾರ ಬಾಗಿಲು ಡಿಸೈನ್ ಎಲ್ಲ ಇದ್ ಮಾಡ್ಲಿಕ್ಕೆ ಹೋಗುವಾಗ ಪರ್ಸ್ ಇದೆಲ್ಲ ಮಾಮೂಲಿ ಇರುತ್ತಲ್ಲ ಸರ್ ಹೋಗುವಾಗ, ಹ ಅದೆಲ್ಲ ಜೋಬಲ್ಲಿ ಇದಿತ್ತು.
ಹ್ಮ್ ಹೌದೌದು ಹೌದು. ಹ್ಮ್
ಬಂದೆ, ಇಲ್ಲಿ ಮಕ್ಕಳೆಲ್ಲ ಕೆಲಸ ಮಾಡಿ ಎಲ್ಲ ಮುಗಿಸಿದ್ರು, ಹಾಗೆ ಊಟ ಮಾಡ್ಕೊಂಡು ಸೀದಾ ಯಕ್ಷಗಾನಕ್ಕೆ ಹೋದೆ.
ಹ್ಮ್
ಯಕ್ಷಗಾನಕ್ಕೆ ಹೋಗಿ ಬಂದೆ, ಹಾಗೆ ಮಲ್ಕೊಂಡಿದ್ದೆ.
ಹ್ಮ್
ಅಲ್ಲೇ ಅತ್ತೆ ಮನೆಯಲ್ಲೇ ಇದ್ದಿದ್ನ.
ಹ್ಮ್
ಬೆಳಿಗ್ಗೆ ಆರು ಮುಕ್ಕಾಲು ಏಳು ಗಂಟೆಗೆ ಬಂದಿದ್ರು ಸರ್.
ಹ್ಮ್
ಈಗ ಅಲ್ಲಿರೋದು ಅತ್ತೆ ಮೂರು ಜನ ಹೆಣ್ಮಕ್ಳು, ಒಬ್ಬ ಹುಡುಗ ಭಾವನಾಟ.
ಹಾ ಹಾ
ಹ್ಮ್ ಅಂತ ಎಲ್ಲ ಒಂದು ಓಮಿನಿ ರಿಕ್ಷಾ ಎಲ್ಲ ಬಂದಿ, ಎಲ್ಲ ಶಾಕ್ ಸಡನ್ಲಿ.
ಹಾ
ಅಂತಂದೇಳಿ ಜಯಂತ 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 ಎಲ್ಲಿದ್ದ ಇವರೆಲ್ಲ ಸಡನ್ಲಿ ಬಂದು ನಾನು ಒಳಗೆ ಮಲ್ಕೊಂಡಿದ್ನ, ಅಯ್ಯೋ ಸಂಘದವರು ಅಂತೆ ಬಂದು ಎಲ್ಲ ಹೌದಾ ತಾ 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 ಎಂತ ಮಾಡುದಂತ ನಂಗೆ ನಂಗೆ ನಿಮ್ಮ ಇದ್ರ ನಂಬರ್ ಅವರು ಸುಗಂಧಿ ಮೇಡಮ್ ಅಂತ ಕೊಟ್ಟಿದಾರೆ.
ಹ್ಮ್. ಹ್ಮ್. ಹ್ಮ್.
ಹ್ಮ್ ನಾನು ಕಾಲ್ ಯಾರಿಗೆ ಮಾಡುವಷ್ಟ್ರೊಳಗೆ ಮೇಡಮ್ ಮಾಡುವಷ್ಟ್ರೊಳಗೆ ಎಲ್ಲ ನನಗೆ ಹೊರಗೆ ಬರ್ಬೇಕು ಹೇಳಿ ಆಯ್ತು. ನಾ ಇಲ್ಲ ನಾವು ಹೇಳಿದೆ ನಾನು ಬರ್ತಿಲ್ಲ ಹೊರಗೆ ಬಂದ್ ನಂಗೆ ಒಂದು ಐದು ನಿಮಿಷ ಟೈಮ್ ಐದು ನಿಮಿಷ ಟೈಮು ಕೊಡ್ಲಿಲ್ಲ.
ಹ್ಮ್. ಹ್ಮ್.
ಹ್ಮ್ ಇಲ್ಲ ನಾವಲ್ಲ ಅಣ್ಣ ತಮ್ಮ ಕಂಡಾಗಲ್ಲ ಮಾರಾಯ, ಹ ಎಂತ ಇತ್ತು ಸಂಘದ್ದೆಲ್ಲ ಕೊಟ್ಟು ಇದೆಲ್ಲ ಇಪ್ಪುದೇ ಮಾರಾಯ, ಯಾರಿಗೂ ಕಷ್ಟ ಇಲ್ಲ ಹಂಗೆ ಹಿಂಗೆಲ್ಲ ಮಾತಾಡ್ಕೊಂಡು ಸಡನ್ಲಿ ಓಮಿನಿ ಹೈಕೊಂಡು ಸೀದಾ ಗೊಂಗೊಳಿ ಸ್ಟೇಷನ್ ಕರ್ಕೊ ಬರ್ತಾ
ಹ್ಮ್. ಹಾ.
ನಂಗೆ ಯಾರಿಗೆ ಫೋನ್ ಮಾಡ್ಕರು ಇಲ್ಲ ಎಂತ ಮಾಡ್ಕರು ಇಲ್ಲ.
ಹ್ಮ್.
ಮತ್ತೆ ಅಲ್ಲೇ ಪಟ್ಟ ಆ ಅತ್ತೆ ಮಗ ಬೆನ್ನಿಗೆ ಬಂದ ಗಾಡಿ ತಕೊಂಡು ನಮ್ಮ ಭಾವನಾಟ ಬಂದು ಸ್ಟೇಷನ್ ಹತ್ರ ತುಂಬಾ ಹೊತ್ತು ನಿಲ್ಸ್ಕೊಂಡ್ರು.
ಹ್ಮ್. ಹ್ಮ್. ಹ್ಮ್.
ನಾನು ಮುಖ ತೊಳೆಯಲು ಇಲ್ಲ, ಕಾಲಿ ಚಪ್ಪಲ್ ಸಮೇತ ಹಾಕೊಂಡಿರ್ಲಿಲ್ಲ, ಹಾಗೆ ಇದ್ದೆ.
ಹ್ಮ್. ಹ್ಮ್.
ಹಾಗೆ ಬಂದು ಎಲ್ಲ ಸ್ಟೇಷನ್ ಹತ್ರ ಇವರ ಒಳಗೆ ಸ್ಟೇಷನ್ ಒಳಗೆ ಹಪ್ಕು ಬಿಡ್ಲಿಲ್ಲ, ಎಲ್ಲ ಸುತ್ತು ನನ್ನ ಸುತ್ತನೇ ಎಲ್ಲ ಇದ್ರು.
ಹ್ಮ್. ಹಾ, ಪೊಲೀಸ್ನವರು ಇರ್ಲಿಲ್ಲ ಇರ್ಲಿಲ್ವ ಅಲ್ಲಿ?
ಹ್ಮ್ ಪೊಲೀಸರ ಹತ್ರ ಎಲ್ಲ ಇವರಿಬ್ರು ಸೂಪರ್ವೈಸರ್ ಮತ್ತೆ ರಾಜು ಅಣ್ಣ ಅಂತ ಹೇಳಿ ಇದ್ರು, ಅವರೇ ಎಲ್ಲ ಮಾತಾಡ್ ಮಾತಾಡ್ಕೊಂಡ್ ಮಾತಾಡ್ಕೊಂಡ್ ಬಂದ್ರು.
ಹಾ. ಹ್ಮ್.
ಎಸ್ ಐ ಬರೋ ತನಕ ವೇಟ್ ಮಾಡಿಸ್ತಿದ್ರು.
ಹಾ, ಎಷ್ಟೊತ್ತು ಎಷ್ಟೊತ್ತಾಗಿದೆ ಎಸ್ ಐ ಬರುವಾಗ?
ಎಸ್ ಐ ಬರುವಾಗ ಹತ್ ಒಂಬತ್ತುವರೆ ಏನೋ ಆಯ್ತು. ಹ್ಮ್
ಆ, ನಿಮ್ಮನ್ನು ಅಷ್ಟುವರೆಗೆ ಎಲ್ಲಿ ಸ್ಟೇಷನ್ ಅಲ್ಲಿ ಕೂರಿಸಿದ್ರು?
ಹಾ, ಸ್ಟೇಷನ್ ಅಲ್ಲಿ ಹೊರಗಡೆ ನಿಲ್ಸಿದ್ರು
ನಿಮ್ ಮನೆಯಿಂದ ನಿಮ್ಮನ್ನು ಡೈರೆಕ್ಟ್ ತಕೊಂಡು ಕರ್ಕೊಂಡು ಹೋದ್ದು ಸ್ಟೇಷನ್ಗೆ, ಬೇರೆ ಎಲ್ಲಿ ಕರ್ಕೊಂಡು ಹೋಗ್ಲಿಲ್ಲ?
ಸ್ಟೇಷನಿಗೆ. ಹ್ಮ್ ಬೇರೆ ಎಲ್ಲೂ ಕರ್ಕೊಂಡು ಹೋಗ್ಲಿಲ್ಲ.
ಹಾ, ಅಲ್ಲಿ ಹೋಗಿ ಏನು ಏನು ಹೊಡೆದ್ರ ನಿಮ್ಗೆ?
ಹ್ಮ್ ಇಲ್ಲ ಇಲ್ಲ ಹೊಡಿಲಿಲ್ಲ. ಹೋಗುವಾಗ ಆ ಬೋಳಿ ಮಗನೇ ಹಾಗೆ ಹೀಗೆ ಅಂದೆಲ್ಲ ಎಲ್ಲ ಕಾರಲ್ಲೆಲ್ಲ.
ಹಾ, ಬರೀ ಬೋಳಿ ಮಗ ಅಂತ ಬೇರೆ ಶಬ್ದದಲ್ಲಿ ಬೈದಿದ್ದಾರಾ?
ಹಾ, ಬೋಳಿ ಮಗನೇ ಸಂಘದ ದುಡ್ಡು ಕೊಟ್ಟದೆ ನಮ್ಮನ್ ಚಳ್ಳಂಗ್ ತಿನ್ಸ್ತಿದ್ಯಾ, ಆ ನೀ ಎಲ್ಲಿ ಹೋಗಿ ಇದ್ ಮಾಡ್ತೀಯ ಅಂದೇಳಿ ಗೊತ್ತಾ, ನಮ್ಮನ್ನೆಲ್ಲ ಇದ್ ಮಾಡ್ಕೊಳ್ಳಿಕ್ ಆಗತ್ತ ನಿಂಗೆ ಆ ಅಂದೇಳಿ ರಾಜು ಅಣ್ಣ ಬೈದಿದ್.
ಹ್ಮ್. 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 ಹ್ಮ್.
ಹ್ಮ್ ಸಂಘದ ಮೆಂಬರ್ ಅವರು.
ಯಾರು ರಾಜ್ ಅಂದ್ರೆ ಯಾರು ಅದು? ಮೆಂಬರ್.
ಹ
ಮತ್ತೆ ಇವರು ಯೋಜನೆಯವರು ಯಾರಿದ್ದರು ಒಟ್ಟಿಗೆ?
ಯೋಜನೆ ಅವರು ಸರ್ ಸರ್ ಸ್ಟಾರ್ಟಿಂಗ್ ನಾನು ನನ್ನ ಕಾರಿಗೆ ಹಾಕುವಾಗ ಅರ್ಧ ದಾರಿವರೆಗೆ ಬಂದಿದ್ರು.
ಆ, ಯಾರದು ಅವನ ಹೆಸರೆಂತ?
ಪುನಃ ವೆಂಕಟೇಶ್ ಅಂತ ಏನೋ ಇತ್ತು ಅವರು
ವೆಂಕಟೇಶ್ ಎಂತ ಅವನು ಸೂಪರ್ವೈಸರ ಅಲ್ಲ ಯೋಜನೆ ಸೂಪರ್ವೈಸರ್.
ಹಾ ಸೂಪರ್ವೈಸರ್ ಸೂಪ್ ಸೂಪರ್ವೈಸರ್ ಅವರು ಆಚೆ ಅತ್ಲಾಗ ಎಲ್ಲೋ ಅವರದ್ದು, ಅವರು ಇತ್ಲಾಗ ಬಂದಿದ್ದಷ್ಟೇ.
ಅವ್ರು ಎಲ್ಲಿ ಅವರು? ಹಾ, ಹೇಳಿ. ಹಾ, ಅವರ ಫೋನ್ ನಂಬರ್ ಉಂಟಾ ಗೊತ್ತಾ?
ಅವ್ರ ಅವ್ರ ನಂಬರ್ ನಾನು ನಿಮ್ಗೆ ನಾಳೆ ಕಳಿಸ್ತೇನೆ ಸರ್, ఎందుಕಂದ್ರೆ ನಂದು ಆ ಮೊಬೈಲ್ ಹಾಳಾಯ್ತಾ, ಅದ್ರಲ್ಲೆಲ್ಲ ಕಾಂಟ್ಯಾಕ್ಟ್ ಇತ್ತು.
ಹಾ. ಹ್ಮ್. ಹಾ.
ಹ್ಮ್
ಆಮೇಲೆ?
ಅದಾದ ನಂತರ ಅವ್ರನ್ನ ಅಲ್ಲೇ ಅರಳಿ ಬೈಪಾಸ್ ಹತ್ರ ಅವ್ರ ಬೈಕ್ ಇತ್ತು ಅಂದೇಳಿ ಅಲ್ಲೇ ಇಳಿಸಿ,
ಹ್ಮ್.
ಇವರೆಲ್ಲ ಸಂಘದ ಮೆಂಬರ್ ತಿಮ್ಮಪ್ಪಣ್ಣ, ಶೇಖರಣ್ಣ ಮತ್ತೆ ರಾಘವಣ್ಣ, ರಾಜು ಅಣ್ಣ ಇವರೆಲ್ಲ ಕಾರಲ್ಲಿ ಕುತ್ಕೊಂಡು ಬಂದ್ರು.
ಹ್ಮ್. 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 ಹ್ಮ್.
ಬಂದ್ ಕರ್ಕೊಂಡ್ ಬಂದು ಎಲ್ಲ ಇದ್ ಮಾಡ್ಕೊಂಡು ಎಲ್ಲ ಅಷ್ಟೂ ಜನ ಸಂಘದ ಮೆಂಬರ್ ಎಲ್ಲ ಎಸ್ ಐ ಬಂದ ತಕ್ಷಣ ಒಳಗ್ ಸೀದಾ ಕರೆದ್ರು.
ಹ್ಮ್.
ಕರೆದ ತಕ್ಷಣ ಕೇಳಿದ್ರು ಎಸ್ ಐ, ಏನು ಸಾಲ ತಗೊಂಡಿದ್ದು ಯಾಕೋ ಕೇಳಿ.
ಹ್ಮ್.
ನಾನು ನನ್ನ ಪ್ರಾಬ್ಲಮ್ ಹೀಗಿತ್ತು ಸರ್, ನಾನು ತಂಗಿ ಮದುವೆಗೆ ಅಂತ ತೆಗ್ದಿದ್ದ, ಆ ಕೆಲಸ ಎಲ್ಲ ಕಟ್ಟಾಯ್ತು.
ಹ್ಮ್. ಹ್ಮ್.
ನಾನು ಅದಕ್ಕೂ ಮುಂಚೆ ಇವ್ರ ಹತ್ರ ಹೋಗುವಾಗ್ಲೂ ಹೇಳಿದೆ, ಅಣ್ಣ ವಾರ ವಾರ ಬೇಕಾದ್ರೆ ಒಂದು ಐದು ಸಾವಿರ ಹಾಕ್ತೆ, ಹ್ಮ್ ಹಾಕಿ ಇದ್ ಮಾಡ್ಕೊಂಡು ಹೋಗ್ತೆ, ಆ ಸುಮ್ಮನೆ ಎಂತಕ್ಕೆ ಅಂತ ಹೇಳಿ ಹೇಳಿ.
ಹ್ಮ್. ಹ್ಮ್.
ಇಲ್ಲ ನಿಂಗೆ ಎಂತ ಮಾಡ್ಬೇಕಂತ ಗೊತ್ತಿತ್ತು, ಆ ಎಫ್ ಐ ಆರ್ ಹಾಕಿ ನಿನ್ನ ಒಳಗೆ ಹಾಕ್ಸಿ ಇದ್ ಮಾಡ್ದೇನ ಕಾಣಂತ ಹೇಳಿ ಹೇಳ್ರು.
ಹ್ಮ್.
ಆಯ್ತು, ಒಳಗೆ ಹೋದ ತಕ್ಷಣ ಎಫ್ ಐ ಆರ್ ಹಾಕ್ತಿವಿ, ಒಳಗಾಗ್ತೀವಿ ಹ್ಮ್ ಅಂತ ಹೇಳಿದ್ರು ಎಸ್ ಐ.
ಹ್ಮ್. ಹ್ಮ್.
ನಾ ಹೇಳಿದೆ, ಇಲ್ಲ ಸರ್, ನಾನು ವಾರ ವಾರ ಐದು ಸಾವಿರ ಹಾಕ್ತೆ ಅಂತೇಳಿ ಹೇಳಿದೆ.
ಹ್ಮ್.
ಹ್ಮ್ ಇಲ್ಲ ಇವತ್ತೇ ಕ್ಲಿಯರ್ ಮಾಡಿ ಹೋಗಂದು, ಇವತ್ತೇ ಕ್ಲಿಯರ್ ಮಾಡೋಕೆ ನನ್ನ ಹತ್ರ ಆಗುದಿಲ್ಲ.
ಹ್ಮ್.
ಅದಕ್ಕೆ ನಮ್ಮೊಟ್ಟಿಗೆ ಭಾವನಂಟ ಬಂದಿದ್ದ, ಅವನು ಕರ್ದು ಒಂದ್ ಕೆಲಸ ಮಾಡಿ ಇವತ್ತೊಂದು ಐದು ಸಾವಿರ ಕೊಡು, ಒಂದು ಐವತ್ತು ಸಾವಿರಕ್ಕೆ ಚೆಕ್ ಕೊಟ್ಟು ಹೋಗಂದ್ರು.
ಹ್ಮ್. ಹ್ಮ್.
ಫೈನಲ್ ಇದು ಇಲ್ಲ ಅಂದ್ರೆ, ಇದಕ್ಕೆ ಒಪ್ಕೊಳ್ಳಿಲ್ಲ ಅಂದ್ರೆ ಅಲ್ಲೇ ಒಳಗೆ ಕೇಸ್ ಮಾಡಿ ಒಳಗೆ ಹಾಕಿ ಅಂದೇಳಿ.
ಹಾ. ಅಲ್ಲ, ನೀವು ಹೇಳಿ ನೀವು ಹೇಳ್ಬೇಕಿತ್ತು ನನ್ನ ಮೇಲೆ ಕೇಸ್ ಮಾಡಿ ಒಳಗಡೆ ಹಾಕಿ ಅಂತ ಹೇಳ್ಬೇಕಿತ್ತು ನೀವು.
ಅವ ಸಡನ್
ನೀವು ಯಾಕೆ ಹೇಳಿಲ್ಲ?
ಅಲ್ಲ, ಅವ ಸಡನ್ ಅವ ಅಷ್ಟೊತ್ತಿಗೆ ಇಲ್ಲ ಸರ್ ಚೆಕ್ ಕೊಡ್ತೇವೆ ಅಂದೇಳಿ ಹೇಳಿ.
ಅದು ತಪ್ಪು ಮಾಡಿದಿರಿ ನೀವು. ನೀವು ತಪ್ಪು ಮಾಡಿದಲ್ಲಿ ನೀವು ಉಂಟಲ್ಲ, ನೀವು ಹೇಳ್ಬೇಕಿತ್ತು ನನ್ಗೆ ಬಡ್ಡಿ ವಿಷಯ ನೀವು ನನ್ನನ್ನು ಕೇಸ್ ಮಾಡಿ ಒಳಗಡೆ ಹಾಕಿ, ಎಫ್ ಐ ಆರ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಅವಾಗ ನಮ್ಗೆ ಇದು ಮಾಡ್ಲಿಕ್ಕೆ ಆಗ್ತದೆ. ಅವನು ಎಫ್ ಐ ಆರ್ ಮಾಡ್ಲಿಕ್ಕೆ ಆಗಲ್ಲ ಸರ್, ಅಲ್ಲಿ ಯಾವುದೇ ಡಾಕ್ಯುಮೆಂಟ್ ಇಲ್ಲ ಇದಕ್ಕೆ, ಗೊತ್ತಾ?
ಹ್ಮ್ ಹ್ಮ್ ಹ್ಮ್
ಸರಿ, ನೀವು ಹೇಳಿ.
ಅದಾದ ನಂತರ ಆಯ್ತು ಅಂದೇಳಿ ನಾನ್ ಬಂದ್ ಕೂತ್ಕೊಂಡ ನಂತರ ಹೊರಗಡೆ ಕುಳ್ಸಿ ಅವ್ನ ಅಂದೇಳಿ ಹೇಳಿದ್ರು.
ಹ್ಮ್.
ಐದ್ ಸಾವಿರ ಅಲ್ಲ ಆತನ ಮನೆಗೆ ಹೋಗಿ ತಕೊಂಡ್ ಬಾ ಅಂದೇಳಿ ಅವ್ನ್ ಕಳ್ಸಿಕೊಟ್ಟೆ.
ಹ್ಮ್. ಹ್ಮ್.
ಹ್ಮ್ ಕೂತ್ಕೊಂಡ ನಂತರ ಇವರು ಎ ಎಸ್ ಐ ಹತ್ರ ಹೋಗಿ ಕಂಪ್ಲೇಂಟ್ ಬರ್ಸಿದ್.
ಹಾ, ಏನಂತ?
ಸಂಘ ಆ, ಆ, ಇದು ಆ, ಗುಜ್ಜ ನಾಯ್ಕೋಡಿ ಗುಜ್ಜಾಡಿ ಗ್ರಾಮದ ಆ, ಗುಹೇಶ್ವರ ಸಂಘದ ಸದಸ್ಯನ ಜಯಂತ ಅನ್ನೋ ವ್ಯಕ್ತಿ ಆ, ಆ, ಹೀಗೀಗೆ ನಮ್ಮಲ್ಲಿ ಸಾಲದ ಸಂಘದಲ್ಲಿ ಸಾಲ ತೆಗೆದುಕೊಂಡಿದ್ದಾನೆ ಅಂದೇಳಿ ಎಲ್ಲ ಕಂಪ್ಲೇಂಟ್ ಎಲ್ಲ ಬರ್ಸಿದ್ರು.
ಹ್ಮ್. ಹ್ಮ್.
ಹ್ಮ್ ಇವ್ ಸೂಪರ್ವೈಸರ್ ಬರ್ಕೊಟ್ರು, ಕಂಪ್ಲೇಂಟ್ ಬರ್ಕೊಟ್ಟ, ಕಂತು ಬಾಕಿ ಆಗಿದ್ದು ಆ ಅಂದೇಳಿ ಎಲ್ಲ ಬರ್ದು ಕಂಪ್ಲೇಂಟ್ ಎಲ್ಲ ಕೊಟ್ಟು, ಆ ಕಂಪ್ಲೇಂಟ್ ಕಾಪಿ ಯಾವುದು ನಂಗೆ ತೋರ್ಸ್ಲಿಲ್ಲ.
ಹ್ಮ್. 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 ಹ್ಮ್.
ಅದಾದ ನಂತರ ಕಂಪ್ಲೇಂಟ್ ಅವ್ರು ಬರ್ದು ಕೊಟ್ಟು ಎರಡು ನಿಮಿಷ ನನ್ನನ್ನು ಕರ್ಸಿ ನನ್ನ ಹತ್ರ ಬರೀತೀಯ ಕೇಳಲು ಇಲ್ಲ, ನಿಂಗೆ ಬರೀಲಿಕ್ಕೆ ಬರುತ್ತಾ, ನೀನ್ ಬರ್ಕೊಡ್ತೀಯ, ನೀನ್ ಎಂತ ಬರ್ಕೊಡ್ತೀಯ ಕೇಳಲಿಲ್ಲ.
ಹ್ಮ್.
ಎಲ್ಲ ಎ ಎಸ್ ಐ ಬರ್ದಿದ್ದು ನನ್ನ ಹತ್ರ ಎಂತ ಅಂದೇಳಿ ಕೇಳಲಿಲ್ಲ.
ಹ್ಮ್.
ಆ ಇಲ್ಲ
ಎ ಎಸ್ ಐ ಹೆಸರು ಗೊತ್ತಾ ನಿಮ್ಗೆ?
ಗಣೇಶ್ ಇರ್ಬೇಕು sir,
ಆ, Gangolli station S I, A S I ಹೆಸರು ಗಣೇಶ್ ಅಂತ.
ಗಣೇಶ್ ಅಂತ ಕರಿ, ಗಣೇಶ್ ಅಣ್ಣ ಗಣೇಶ್ ಅಣ್ಣ ಅಂದಂಗಿತ್ತು.
ಹಾ. ಹಾ. ಹಾ.
ಹ್ಮ್
ಅವರಿಗೆ ಹಾಗಾದ್ರೆ ಆ, ಅವರೀಗ ನಿಮ್ಮ ಈ ಸಂಘದ ಹಣ ಉಸಲತಿ ಇಳಿದಿರ್ಬೇಕಲ್ವಾ ಅವರು, ಎಸ್ ಐ ಅವರು?
ಹಾ
ಹಾ, ಹೇಳಿ.
ಅವರೇ ಬರ್ದ್ರು.
ಹಾ.
ಎಲ್ಲ ಬರ್ದು ನನ್ನ ಹತ್ರ ಕೇಳಿದ್ದಿಷ್ಟೇ, ಆ ಹೆಸರೆಂತ ನಿಂದು?
ಹ್ಮ್.
ಜಯಂತ.
ಹ್ಮ್.
ಹಾ, ಆ, ಇದು ಮನೆಯಲ್ಲಿ ಹೆಮ್ಮಾಡಿ ಕೊಲ್ಲೂರು ರೋಡ್, ಅಡ್ರೆಸ್ ಹೇಳು.
ಹ್ಮ್. ಹಾ.
ಮ ಅಲ್ಲ, ನನ್ನ ಜಯಂತ ಸಣ್ಣ ಬಾಬು ಹೆಮ್ಮಾಡಿ ಕೊಲ್ಲೂರು ರಸ್ತೆ ಅಷ್ಟೇ ಇರುವುದಂತೆ.
ಹ್ಮ್.
ಮನೆಗೆ ಹೆಸರು ಇಲ್ವಾ ಕೇಳು.
ಹ್ಮ್.
ಮನೆಗೆ ಹೆಸರು ಎಂತ ಇಲ್ಲ ಅಂದೆ.
ಹ್ಮ್.
ಆಧಾರ್ ಕಾರ್ಡ್ ಕೊಡು ಅಂದ್ರು.
ಹ್ಮ್.
ಆಧಾರ್ ಕಾರ್ಡ್ ತೆಗ್ದೆ. ಆಧಾರ್ ಕಾರ್ಡ್ ತೆಗುವಾಗ ನಂದು ಅದೇ, ನಾನು ಮೊನ್ನೆ ಅತ್ತೆ ಮನೆಗೆ ಅಂದೇಳಿ ಹಾರ್ಡ್ವೇರಿಗೆ ಕೊಡುಕಂತ ಚೆಕ್ ಇದ್ದಿತ್ತಾ, ಹ್ಮ್ ಆ ಚೆಕ್ಕು ಬಂತು ಜೊತೆಗೆ.
ಹ್ಮ್. ಹ್ಮ್. ಹ್ಮ್.
ಆ ಚೆಕ್ಕಿಗೆ ಎರಡು ಸೈಡ್ ಸೈನ್ ಮಾಡಿ ಹಾರ್ಡ್ವೇರಿಗೆ ಕೊಟ್ಟಿದ್ದೆ. ಅವ್ರ ಪೇಮೆಂಟ್ ಅವ್ರಿಗೆ ವಾಪಸ್ ಕೊಟ್ಟಾದ ನಂತರ ಮೊನ್ನೆ ವಾಪಸ್ ಕೊಟ್ಟಿದ್ರು ಅವರು ಚೆಕ್.
ಹ್ಮ್. ಹಾ, ಖಾಲಿ ಚೆಕ್.
ಆ ಚೆಕ್ ಪರ್ಸಲ್ಲ ಹಾ ಹಾಗೆ ಇದ್ದಿತ್ತು, ಪ್ಲೈನ್ ಚೆಕ್ ಹಾಗೆ ಇದ್ದಿತ್ತು ನನ್ನ ಹತ್ರ. ಹ್ಮ್ ಬ್ಲ್ಯಾಂಕ್ ಚೆಕ್ ಅದು ಎರಡು ಸೈಡ್ ಸೈನ್ ಮಾಡಿ ಇಟ್ಟಿದ್ದೆ.
ಹ್ಮ್.
ಅವ್ರು ಎಂತ ಮಾಡ್ರೆ, ಎಲ್ಲರೂ ಚೆಕ್ ನನ್ನ ಹತ್ರ ಇತ್ತಂತ ಗೊತ್ತಾಯ್ತಲ್ಲ ಅವರಿಗೆ.
ಹ್ಮ್.
ಆಯ್ತು, ಚೆಕ್ ಇತ್ತಲ್ಲ ಅಂದೇಳಿ ಹೇಳಿ ಮತ್ತೆ ಪುನಃ ಇದು ಮಾಡುದು. ಅಡ್ಡಿಲ್ಲ ಅಂತ ಸುಮ್ಮನೆ ಎಲ್ಲ ಅದ ಅದೆಷ್ಟೇ ಆಧಾರ್ ಕಾರ್ಡ್ ಅಮೌಂಟ್ ಬರ್ಕೊಡ್ಲಿಕ್ಕೆ ಹೇಳಿದ್ರು.
ಚೆಕ್ಕಲ್ಲಿ ಅಮೌಂಟ್ ಬರೆದಿದ್ದಾರಾ? ನೀವು ಬರೆದಿದ್ದೀರಾ?
ಎಸ್, ಹಾ ಹ್ಮ್ ಐವತ್ತು ಸಾವಿರ ಅಂತ ಬರ್ಕೊಡು ಅಂದೇಳಿ.
ಹ್ಮ್.
ಹ್ಮ್ ಎಸ್ I Aadhaar card ನೋಡಿದ್ರು, ಇದಕ್ಕೆ ಅಪ್ಪ ಇಲ್ಲ ಅಮ್ಮ ಇಲ್ಲ ಹ ಅಂದೇಳಿ ವಾಪಸ್ ಕೊಟ್ರು ನಂಗೆ.
ಹ್ಮ್. ಹ್ಮ್. ಹಾ.
ಹ್ಮ್ ಆಧಾರ್ ಕಾರ್ಡ್ ಅಲ್ಲಿ ಹೇಗೆ ಇರುತ್ತೋ ಹಾಗೆ ಇರೋದು, ಮತ್ತೆ ಅಡ್ರೆಸ್ ಹೇಗಿರುತ್ತೆ ಹಾಗೆ ಇರುತ್ತಲ್ಲ.
ಹ್ಮ್. ಹಾ. ಹ್ಮ್.
ಹ ಇದಕ್ಕೆ ಅಪ್ಪ ಇಲ್ಲ ಅಮ್ಮ ಇಲ್ಲ ಅಂತ ವಾಪಸ್ ಕೊಟ್ರು.
ಹ್ಮ್.
ತಗೊಂಡು ಸುಮ್ಮನೆ ಅದೇ ಅದೆಲ್ಲ ಎಲ್ಲ ಬರ್ದ್ರು. ಬರ್ದು ಇದು ಆ ಓದಿ ಗಟ್ಟಿ ಓದಂದ್ರು, ಓದ್ದೆ. ಹ್ಮ್ ಸೈನ್ ಮಾಡು ಅಂದ್ರು, ಮಾಡಿದ್.
ಹ್ಮ್.
ಮತ್ತೆಂತ ಮಾಡ್ಕರು ಇಲ್ಲ. ಆಯ್ತು.
ಹಾ.
ಹ್ಮ್ ದುಡ್ಡು ಕೊಟ್ಟು ಐದು ಸಾವಿರ ಚೆಕ್ ಕೊಟ್ಟಿ ಅಲ್ಲ, ದುಡ್ಡು ಕೊಟ್ಟು ಹೋಗಂದ್ರು.
ಹಾ. ಹಾ.
ಹ್ಮ್
ಇಷ್ಟು ಮಾಡಿದಾರಲ್ವಾ?
ಇಷ್ಟು ಮಾಡಿದ್ರೀಗ.
ಹ್ಮ್, ಸರಿ ನೋಡ, ಪೊಲೀಸ್ನವರಿಗೆ ಕೂಡ ಬುದ್ಧಿ ಬರ್ಬೇಕೀಗ.
ಹ್ಮ್
ಅವರು ಮಾಡಿದ ತಪ್ಪಿಗೆ ಅವರು ನೋಡಿ, ಅವರು ಏಜ ಇವರ ಬಡ್ಡಿ ಈ Dharmasthala S K D R D P ಸಂಸ್ಥೆಯ ಬಡ್ಡಿ ಹಣ ವಸೂಲಾತಿ ಮಾಡ್ಲಿಕ್ಕೆ ಇರುವಂತ ಪೊಲೀಸ್ನವರಲ್ಲ ಅವರು.
ಹ್ಮ್ ಹ್ಮ್
ಆ ಅಲ್ವಾ? ನಿಮ್ಮನ್ನು ಎತ್ತಕೊಂಡು ಹೋಗಿದಾರಲ್ಲ, ಅದರ ಬಗ್ಗೆ ಅವರು ಇನ್ಕ್ವೈರಿ ಮಾಡ್ಬೇಕಿತ್ತು, ಗೊತ್ತಾಯ್ತಾ?
ಹಾ ಹಾ ಸರ್.
ಹ? ನೀವು ಇದರ ಬಗ್ಗೆ ಇದು ಮಾಡಬೇಡಿ, ನಿಮ್ಗೆ ಬೇಕಾದ ವ್ಯವಸ್ಥೆ ಮಾಡುವ.